ಅವನು ಅರ್ಜುನ್ ಸಾಧಾರಣ ಹುಡುಗ. ಕಣ್ಣಲ್ಲಿ ಕನಸುಗಳು, ಹೃದಯದಲ್ಲಿ ಪ್ರೀತಿ. ಅವಳು ಕಾವ್ಯ ನಗ್ತಿದ್ರೆ ಜಗತ್ತೇ ನಿಲ್ಲುವಷ್ಟು ಸುಂದರಿ. ಆದರೆ ಅವಳ ಜೀವನಕ್ಕೆ ತಾನೇ ನಿರ್ಧಾರ ಮಾಡುವ ಹಕ್ಕಿಲ್ಲ. ಲವ್ ಮೂಮೆಂಟ್ ಕಾಲೇಜ್ನ ಒಂದು ಮೌನ ಕ್ಷಣದಲ್ಲಿ ಅರ್ಜುನ್ ಅವಳಿಗೆ ಮೊದಲ ಬಾರಿ ಕೇಳಿದ್ದ, ನಿನ್ನ ನಗು ನನ್ನ ಜೀವನದ ಅರ್ಥ ಆಗಿದೆ, ನನ್ನ ಜೊತೆಯಲ್ಲಿರ್ತೀಯಾ? ಕಾವ್ಯ ಮೌನವಾಗಿ ನಗಿದಳು. ಅದೇ ಉತ್ತರವಾಗಿತ್ತು. ಆ ದಿನದಿಂದ ಎರಡು ಹೃದಯಗಳು ಒಂದೇ ಬಡಿತ. ದುಃಖ ಶುರುವಾದರೆ ಪ್ರೀತಿ ಎಲ್ಲರಿಗೂ ಇಷ್ಟವಾಗುವುದಿಲ್ಲ. ಕಾವ್ಯ ತಂದೆ ಕ್ರೂರ ಅಧಿಕಾರದ ಮನುಷ್ಯ. ನನ್ನ ಮಗಳನ್ನು ಬಡ ಹುಡುಗನಿಗೆ ಕೊಡೋ ಪ್ರಶ್ನೆಯೇ ಇಲ್ಲ. ಅರ್ಜುನ್ ಮೇಲೆ ಬೆದರಿಕೆ, ಕಾವ್ಯ ಮೇಲೆ ನಿಗಾ. ಒಂದು ಮಳೆ ರಾತ್ರಿ ಕಾವ್ಯ ಕಣ್ಣೀರಿನಿಂದ ಹೇಳಿದಳು, ನಮ್ಮ ಪ್ರೀತಿಗಾಗಿ ನಿನ್ ಜೀವ ಹೋದ್ರೆ ನಾನು ಬದುಕೋದಿಲ್ಲ. ಅರ್ಜುನ್ ಮೌನವಾಗಿ ಹೋದ. ಪ್ರೀತಿಯ ಖಾತರ ಪ್ರೀತಿಯನ್ನೇ ತ್ಯಜಿಸಿದ. ಕೆಲವು ತಿಂಗಳುಗಳ ನಂತರ ಕಾವ್ಯನನ್ನು ಬಲವಂತವಾಗಿ ಮದುವೆ ಮಾಡಿಸಲು ಪ್ರಯತ್ನ. ಅರ್ಜುನ್ ಮತ್ತೆ ಹಿಂತಿರುಗುತ್ತಾನೆ, ಒಬ್ಬನೇ, ಆದರೆ ಧೈರ್ಯದಿಂದ. ಹೋರಾಟ, ರಕ್ತ, ಕಣ್ಣೀರು. ಮದುವೆ ಮಂಟಪದಲ್ಲಿ ಅರ್ಜುನ್ ಕುಸಿದು ಬೀಳುತ್ತಾನೆ. ಕಾವ್ಯ ಅವನ ಕೈ ಹಿಡಿದು ಅಳ್ತಾಳೆ. ಈ ಜನ್ಮದಲ್ಲಿ ನಮ್ದು ಒಟ್ಟಿಗಿರೋ ಭಾಗ್ಯ ಇಲ್ಲ, ಆದರೆ ನನ್ನ ಉಸಿರು ನಿನ್ನ ಹೆಸರಲ್ಲೇ ನಿಲ್ಲುತ್ತದೆ. ಅರ್ಜುನ್ ನಗುತ್ತಾನೆ, ಕಣ್ಣೀರು ಸುರಿಸುತ್ತಾನೆ.